ಎಲ್ರಿಗೂ ನಮಸ್ಕಾರ. ಈ ದಿನದ ವಾರದ ಮಾತಲ್ಲಿ ನೈಸರ್ಗಿಕ ಕೃಷಿಯ ನಾಲ್ಕು ಮೆಟ್ಲುಗಳ ಬಗ್ಗೆನೇ ಒಂದಿಷ್ಟು ಒಂದು ಮೂರು ವಾರ ಇನ್ನು ಮಾತಾಡೋಣ. ಕಳೆದ ವಾರ ನಾನು ಜೀವಾಮೃತದ ಬಗ್ಗೆ ಮಾತಾಡಿದ್ದೆ, ಅದು ಎರಡನೇ ಸ್ಟೆಪ್ಪು. ಮೊದಲನೇ ಸ್ಟೆಪ್ಪು ಬೀಜಾಮೃತ. ಬೀಜಾಮೃತ ನಾವು ಬೀಜೋಪಚಾರಕ್ಕಾಗಿ ಮತ್ತು ಬಿತ್ತನೆಗೆ ಬಳಸೋಂಥ ಬೀಜಗಳನ್ನು ಬೀಜೋಪಚಾರ ಮಾಡೋಂಥದ್ದು, ನಾಟಿ ಮಾಡೋಂಥ ಸಸಿಗಳನ್ನು ಬೀಜೋಪಚಾರ ಮಾಡೋಂಥದ್ದು, ಗೆಡ್ಡೆಗಳನ್ನು ಬೀಜೋಪಚಾರ ಮಾಡೋಂಥದ್ದು, ಇದೆಲ್ಲದಕ್ಕೂ ಕೆಮಿಕಲಲ್ಲಿ ಈಗ ಅದಕ್ಕೊಂದಿಷ್ಟು ಪರಿಹಾರ ಇದೆ. ಈಗಾಗಲೇ ರಾಸಾಯನಿಕ ಕೃಷಿನಲ್ಲಿ ಅವೆಲ್ಲವನ್ನು ರೈತರಿಗೆ ಕೊಡ್ತಾ ಇದ್ದಾರೆ. ಆದರೆ ಏನೂ ಖರ್ಚಿಲ್ದಂಗೆ ಒಬ್ಬ ರೈತ ಬೀಜಾಮೃತನ ಮಾಡಿ, ಆ ಬೀಜೋಪಚಾರ ಮಾಡಿ ಅದನ್ನು ಬಿತ್ತನೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೈಸರ್ಗಿಕ ಕೃಷಿನಲ್ಲಿ ಸಾಕಷ್ಟು ವಿವರ ಈಗಾಗಲೇ ಇದೆ. ಇಲ್ಲಿ ಮುಖ್ಯವಾಗಿ ಒಂದಿಷ್ಟು ಅಂಶನ ಹೇಳಿ ನಾನು ನೆತ್ ಮೂರನೇ ಸ್ಟೆಪ್ಪು ಮುಚ್ಚಿಗೆಗೆ ಹೋಗ್ತೀನಿ. ಈ ಬೀಜಾಮೃತದಲ್ಲಿ ನಾವು ಹೆಂಗೆ ಮಾಡಬೇಕು ಅಂತಂದರೆ, ಒಂದು ಐದು ಕೆ ಜಿ ಸಗಣಿನ, ದೇಶಿ ಹಸುವಿನ ಫ್ರೆಶ್ ಸಗಣಿನ ತಗೊಂಡು ಒಂದು ಗೋಣಿ ಚೀಲಕ್ಕೆ ನೇತಾಕಬೇಕು, ಗೋಣಿ ಚೀಲಕ್ಕೆ ತುಂಬಬೇಕು. ಒಂದು ಐವತ್ತು ಲೀಟ್ರ್ ನೀರನ್ನು ಒಂದು ಡ್ರಮ್ಮಿಗೆ ಹಾಕಿಬಿಟ್ಟು ಆ ನೀರೊಳಗಡೆಗೆ ಈ ಹತ್ತು ಐದು ಕೆ ಜಿ ತಗೊಂಡಿರ್ತೀವಲ್ಲ, ಐದರಿಂದ ಹತ್ತು ಕೆ ಜಿ ತಗೋಬೋದು, ಏನು ತೊಂದರೆ ಇಲ್ಲ. ಐದು ಕೆ ಜಿ ತಗೊಂಡಿರ್ತೀವಲ್ಲ, ಐದು ಕೆ ಜಿನ ಗೋಣಿ ಚೀಲಕ್ಕೆ ತುಂಬಿರ್ತೀವಲ್ಲ, ಅದನ್ನು ಅದ್ರೊಳಗೆ ಹಾಕ್ಬೇಕು ನೀರೊಳಗೆ. ಅದೇ ಸಂದರ್ಭದಲ್ಲಿ ಒಂದು ಇಪ್ಪತ್ತೈದರಿಂದ ಐವತ್ತು ಗ್ರಾಮ್ ಸುಣ್ಣನ, ಕಲ್ಲು ಸುಣ್ಣನ ತಗೊಂಡು ನೆನೆ ಹಾಕಬೇಕು. ಮತ್ತು ಬೆಳಿಗ್ಗೆ ನಾವು ಎದ್ದ ತಕ್ಷಣನೇ ಏನು ಗೋಣಿ ಚೀಲದಲ್ಲಿ ತುಂಬಿರ್ತೀವಿ ಅದನ್ನು ಕಲಿಕ್ಬಿಟ್ಟು ಎಲ್ಲ ಜೀವಾಣುಗಳು ಮತ್ತು ಸಗಣಿನಲ್ಲಿರೋಂಥ ರಸ ನೀರಿಗೆ ಇಳ್ಕೊಂಡಿರುತ್ತೆ. ಆ ಗಸಿನ ತೆಗೆದು ಹೊರಗೆ ಹಾಕಿ ಏನು ರಾತ್ರಿನೇ ನಾವು ಸುಣ್ಣನ ನಾವು ಏನು ನೆನೆ ಹಾಕಿರ್ತೀವಿ ಅದನ್ನು ಹಾಕಬೇಕು. ಜೊತೆಯಲ್ಲಿ ಹತ್ತು ಲೀಟ್ರು ಗಂಜಲನ ತಗೊಂಡು ನಾವು ಈ ಮಿಶ್ರಣಕ್ಕೆ ಹಾಕಬೇಕು. ಅಲ್ಲಿಗೆ ನಮಗೆ ಬೀಜಾಮೃತ ತಯಾರು ಮಾಡೋದಕ್ಕಾಗಿ ಐದರಿಂದ ಹತ್ತು ಕೆ ಜಿ ಸಗಣಿ, ಐವತ್ತು ಇಪ್ಪತ್ತೈದರಿಂದ ಐವತ್ತು ಗ್ರಾಮ್ ಸುಣ್ಣ, ಐವತ್ತು ಲೀಟ್ರ್ ನೀರು, ಪ್ಲಸ್ಸು ಐದರಿಂದ ಹತ್ತು ಲೀಟ್ರು ಗಂಜಲ, ಇಷ್ಟನ್ನ ನಾವು ಹಾಕ್ಯಂಡ್ರೆ ಒಂದು ಬೀಜಾಮೃತ ರೆಡಿಯಾಗಿ ಹೋಗ್ಬಿಡುತ್ತೆ. ಇದಕ್ಕೆ ನಾವೇನು ಖರ್ಚು ಮಾಡೋಂಥದ್ದಿಲ್ಲ. ಜೊತೆಯಲ್ಲಿ ಇದು ಆರೋಗ್ಯಕ್ಕೆ ಎಷ್ಟು ಪರಿಪೂರ್ಣವಾಗಿರುತ್ತೆ ಅಂತಂದರೆ, ಇದು ಮಣ್ಣಿಗೆ ಹೋದರೂ ಸಹ ಯಾವುದೇ ಮಣ್ಣು ಜೀವಿಗಳಿಗೆ ಇದು ತೊಂದರೆ ಮಾಡ್ದಂಗೆ ಮಣ್ಣು ಜೀವಿಗಳು ಡೆವಲಪ್ ಆಗೋದಕ್ಕೆ ಇದು ಆಸ್ಪದ ಮಾಡಿಕೊಡುತ್ತೆ. ಈ ಬೀಜೋಪಚಾರನ ಹ್ಯಾಕೆ ಮಾಡಬೇಕು ಅಂತಂದರೆ, ಈಗ ನಾವು ಜೋಳನೋ ರಾಗಿನೋ ಅಥವಾ ಭತ್ತನೋ ಏನೋ ನಾವು ಬಿತ್ತಕ್ಕೆ ಹೊರಟಾಗ, ನಾವು ನಾಳೆ ಬಿತ್ತುತ್ತೀವಿ ಅಂತಂದರೆ ಇವತ್ತು ಬೀಜಾಮೃತ ರೆಡಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಂಡು ಬೆಳಿಗ್ಗೆ ಈ ಎಲ್ಲ ಮಿಶ್ರಣನ ರೆಡಿ ಮಾಡಿಬಿಟ್ಟು ಅದಕ್ಕೆ ಒಂದೊಂದು ನಿಮಿಷ ಬೀಜಗಳಾದರೆ ಒಂದು ತೆಳು ಬಟ್ಟೆನಲ್ಲಿ ಕಟ್ಟಿ ಒಂದರಿಂದ ಹತ್ತು ನಿಮಿಷ ಬೀಜನ ನೆನೆ ಹಾಕಬೇಕಲ್ಲಿ. ನೆನೆ ಹಾಕಿದಾಗ ಏನಾಗುತ್ತೆ ಅಂತಂದರೆ, ಸಗಣಿನಲ್ಲಿರೋಂಥ ಸೂಕ್ಷ್ಮಾಣು ಜೀವಿಗಳು ಆ ಬೀಜದ ಸುತ್ತ ಕೂತ್ಬಿಟ್ಟು ಒಂದು ಡೈನಾಮಿಕ್ ಕೆಲಸ ಮಾಡ್ತಾ ಹೋಗ್ತವೆ.
ಮತ್ತು ನಂತರ ಸುಣ್ಣ ಹಾಕಿ, ಸುಣ್ಣದಿಂದ ಏನಾಗುತ್ತೆ ಅಂದರೆ ಪಿ ಎಚ್ ಪ್ರಮಾಣ ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿದಾರಿಗೆ ತಂದ್ಕೊಳ್ಳುತ್ತೆ. ಗಂಜಲದಲ್ಲಿ ಸಾರಜನಕ ಮತ್ತು ಔಷಧಿ ಗುಣ ಇರೋದ್ರಿಂದ ಈ ಬೀಜೋಪಚಾರನ ಇವಿಷ್ಟು ಮಿಶ್ರಣದಿಂದ ಮಾಡೋದ್ರಿಂದ ಬೀಜ ಪರಿಪೂರ್ಣವಾಗಿ ಮೊಳಕೆ ಒಡೆದು ಅದು ಸಸಿಯಾಗಿ ಫಲ ಕೊಡೋ ತನಕ ಇದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಈಗ ಬೀಜೋಪಚಾರ ಮಾಡಿದ ತಕ್ಷಣ ಏನಾಗುತ್ತೆ ಅಂತಂದರೆ, ಅಲ್ಲಿ ಸಗಣಿನಲ್ಲಿರೋ ಜೀವಾಣುಗಳು ಆ ಬೀಜದ ಸುತ್ತ ಒಂದು ಕವರ್ ಮಾಡ್ಕೊಂಡು ಆ ಮಣ್ಣಿಗೆ ಹೋದ ತಕ್ಷಣವೇ ಬೀಜ ಮಣ್ಣಿಗೆ ಹೋದಾಗ ಅದು ಮೊಳಕೆ ಬಿಡುವಾಗ, ಅದು ಮೊಳಕೆ ಬಂದು ಬೇರು ಬಿಡೋ ತನಕನ ಅದನ್ನು ರಕ್ಷಣೆ ಮಾಡುತ್ತೆ, ಯಾವುದೇ ರೋಗ ಬರ್ದಂಗೆ. ಮತ್ತು ರೋಗ ಇದ್ದರೆ ಅದನ್ನು ತೆಗೆದುಹಾಕಂತ ಮಾನಿಟ್ರ್ ಮಾಡ್ತಾ ಆ ಜೀವಾಣುಗಳು ಮಾನಿಟ್ರ್ ಮಾಡ್ತಾ ಹೋಗ್ತವೆ. ಇದಿಷ್ಟು ಮಾಡಬೇಕು. ಗೆಡ್ಡೆಗಳಿಗಾದರೆ ಅದನ್ನು ಒಂದೊಂದು ನಿಮಿಷ, ಒಂದು ನಿಮಿಷದಿಂದ ಹತ್ತು ನಿಮಿಷ ತನಕ ನೆನೆಸಿ ಅದನ್ನು ಹಾಕೋಂಥದ್ದು, ಸಸಿಗಳನ್ನು ಹಾಕೋಂಥದ್ದು. ಉದಾಹರಣೆ ಅಡಿಕೆ ಸಸಿ ಹಾಕ್ತೀವಿ ಅಥವಾ ಕಾಫಿ ಸಸಿ ಹಾಕ್ತೀವಿ. ಅಂಥ ಸಂದರ್ಭದಲ್ಲಿ ಆ ಬುಟ್ಟಿನೇ ಒಂದು ಜೀವಾಮೃತದಲ್ಲಿ ಒಂದೊಂದು ನಿಮಿಷ ಎದ್ದಿ ತೆಗೆದಿಟ್ಟರೆ ಆ ಬೀಜಾಮೃತ ಆ ಬೇರಿನ ಸುತ್ತ ಕವರೇಜ್ ಆಗಿಬಿಟ್ಟು ಆ ಸಸಿನ ಸಂರಕ್ಷಣೆ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಹಾಗಾಗಿ ಇದು ಬೀಜಾಮೃತ ಯಾವುದೇ ಖರ್ಚಿಲ್ದಂಗೆ ಮಾಡ್ಕೋಬೋದು. ಇದು ಮೊದಲನೇ ಸ್ಟೆಪ್ಪು. ಎರಡನೇ ಸ್ಟೆಪ್ಪು ಬೀ ಜೀವಾಮೃತದ ಬಗ್ಗೆ ಹಿಂದೆ ನಾನು ವಿವರವಾಗಿ ಹೇಳಿದ್ದೆ. ವಿವರವಾಗಿ ಹೇಳಿದ್ರೂ ಸಹ ನಾವು ಶೇಂಗಾ ಹಿಂಡಿ ಹಾಕ್ಬೋದಾ, ಕಡಲೆ ಹಿಂಡಿ ಹಾಕ್ಬೋದಾ, ಈ ಥರದ್ದೆಲ್ಲ ಪ್ರಶ್ನೆಗಳನ್ನ ಕೇಳಿದರು. ನೋಡಿ, ಇಷ್ಟೆಲ್ಲ ಸ್ಪಷ್ಟವಾಗಿ ಹೇಳಿದ್ದೀನಲ್ಲ, ಇದೇ ಸ್ಪಷ್ಟತೆ. ಅದ್ರ ಮುಂದೆ ಏನನ್ನೂ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈಗ ನಾನು ಮುಚ್ಚಿಗೆ ಕಡೆಗೆ ಹೋಗ್ತೀನಿ. ಮುಚ್ಚಿಗೆ ಇದು ಮೂರನೇ ವಿಧಾನ. ಈ ಮುಚ್ಚಿಗೆನ ಯಾಕೆ ಮಾಡಬೇಕು, ಆ ಮುಚ್ಚಿಗೆನಲ್ಲಿ ಎಷ್ಟು ವಿಧಾನಗಳಿದ್ದಾವೆ, ಇದನ್ನು ನಮಗೆ ಸ್ಪಷ್ಟತೆ ಇರಬೇಕು. ಉದಾಹರಣೆ, ಎಲ್ಲರೂ ಮುಚ್ಚಿಗೆ ಅಂದ ತಕ್ಷಣ ಪ್ಲಾಸ್ಟಿಕ್ ಹಾಳೆ ತಂದು ಇಡೀ ಹೊಲಕ್ಕೆ ತು ಮುಚ್ಚಿಬಿಟ್ಟು ಯಾವುದೇ ಕಳೆ ಬರ್ದಂಗೆ ನೋಡ್ಕೊಂತಾರೆ. ನೋಡಿ, ಪ್ಲಾಸ್ಟಿಕ್ ಮುಚ್ಚಿಗೆ ಮಾಡೋದ್ರಿಂದ ಏನಾಗುತ್ತೆ ಸಮಸ್ಯೆ ಅಂದರೆ, ಒಳಗಡೆ ಇದ್ದಂಥ ಜೀವಾಣುಗಳು ಆ ಹೀಟಿಗೆ ಎಲ್ಲವೂ ಸತ್ತು ಹೋಗ್ತವೆ, ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಆ ಮೊಳಕೆ ಬಂದಂಥ ಸಸಿನೇ ಸತ್ತೋಗುತ್ತೆ ಅಂತಂದಾಗ ಆ ಸೂಕ್ಷ್ಮಾಣು ಜೀವಿ ಸಾಯ್ದಂಗಿರುತ್ತಾ? ಈ ಸೂಕ್ಷ್ಮತೆ ನಮಗಿರಬೇಕು. ಇವತ್ತು ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಅದನ್ನು ಹೇಳ್ಕೊಟ್ಬಿಡ್ತಾರೆ ನಮಗೆ. ಮುಚ್ಚಿಗೆ ಅಂತಂದರೆ ಪ್ಲಾಸ್ಟಿಕ್ ಹಾಳೆ ತಂದು ಮುಚ್ಚಿಬಿಡೋದು, ಅಲ್ಲೇನು ಕಳೆನೂ ಬೆಳೆದಂಗೆ, ಅಲ್ಲಿ ಕೆಳಗಡೆ ಮಣ್ಣಿನಲ್ಲಿ ಯಾವುದೇ ಉಸಿರಾಟ ಇಲ್ದಂಗೆ ಮಾಡಿ ಕೈ ಬಿಟ್ಬಿಡೋದು, ಮೇಲಿಂದ ಅದಕ್ಕೆ ಸುರಿಯಂಥ ಕೆಲಸನ ಮಾಡ್ತಾರೆ. ಆದರೆ ಅದು ತಪ್ಪು. ಮುಚ್ಚಿಗೆನಲ್ಲಿ ನೈಸರ್ಗಿಕ ಕೃಷಿ ವಿಧಾನದಲ್ಲಿ ಮುಚ್ಚಿಗೆನಲ್ಲಿ ಮೂರು ವಿಧಾನಗಳು. ಒಂದು ಮಣ್ಣು ಮುಚ್ಚಿಗೆ, ಇನ್ನೊಂದು ಜೀವಂತ ಮುಚ್ಚಿಗೆ, ಮೂರನೇದು ಸ್ಟ್ರಾ ಮಲ್ಚಿಂಗ್, ಅಂದರೆ ಒಣ ತ್ಯಾಜ್ಯಗಳನ್ನು ಮುಚ್ಚೋ ಅಂಥದ್ದು. ಇಲ್ಲಿ ನಮಗೆ ಸಾಕಷ್ಟು ಸಿಗೋಂಥದ್ದು, ನಾವು ಮಣ್ಣು ಮುಚ್ಚಿಗೆನ ನಾವು ಎಲ್ಲ ಸಂದರ್ಭದಲ್ಲೂ ಮಾಡೋಕ್ಕೆ ಬರಲ್ಲ. ಮಣ್ಣು ಮುಚ್ಚಿಗೆ ಎಲ್ಲೆಲ್ಲಿ ಉಪಯೋಗ ಆಗುತ್ತೆ ಅಂತಂದರೆ, ಬೇಸಿಗೆ ಕಾಲ ಬಂದಾಗ ಧೂಳಾಕ್ತೆ ಅಂತ ಮಾಡಿಬಿಟ್ಟು ಮೇಲೆ ಒಂದು ಅಡಿ ದಪ್ಪ, ಒಂದು ಇಂಚು ದಪ್ಪಕ್ಕೆ ತೋಟಗಳಲ್ಲಿ ಮುಚ್ಚಿಗೆ ಮಾಡೋರು, ಅದು ಒಂದು ವಿಧಾನ. ಇನ್ನು ಬಯಲುಸೀಮೆಯಲ್ಲಿ ಆಹಾರ ಬೆಳೆ ಬೆಳೆಯೋಂಥ ನಗರದ ಪ್ರದೇಶಗಳಲ್ಲಿ ಎಲ್ಲ ಬೆಳೆನ ಹಿಂಗಾರಲ್ಲಿ ಎಲ್ಲ ಬೆಳೆನ ಕೊಯ್ದಾದ ಮೇಲೆ ಕುಂಟೆನ ಒಡೆದು ಮಣ್ಣನ್ನು ಮೇಲ್ಮಣ್ಣನ್ನು ಲೂಸ್ ಮಾಡಿ ಬಿಟ್ಬಿಡೋರು. ಆಗ ಆ ಮೇಲ್ಮಣ್ಣು ಒಂದೆರಡು ಒಂದು ಇಂಚು ಎರಡು ಇಂಚು ಲೂಸ್ ಆಗಿರೋದಲ್ಲ, ಅದು ಕೆಳಗಡೆ ಮಣ್ಣನ್ನು ಪ್ರೊಟೆಕ್ಟ್ ಮಾಡ್ತಾ ಹೋಗ್ತಾ ಇತ್ತು. ಅದು ಒಂದು ಕ್ರಮ. ಆಮೇಲೆ ನಂತರ ಈ ಆಹಾರ ಬೆಳೆಗಳನ್ನು ನಾವು ಬೆಳೆದಾಗ ಅಲ್ಲಿ ಮುಚ್ಚಿಗೆ, ಮಣ್ಣು ಮುಚ್ಚಿಗೆ ಮೊದಲನೇ ಹಂತದಲ್ಲಿ ಉಪಯೋಗ ಬರುತ್ತೆ. ನಾವು ಬಿತ್ತನೆ ಮಾಡ್ತೀವಿ, ಬೀಜೋಪಚಾರ ಮಾಡಿಬಿಟ್ಟು ಬಿತ್ತನೆ ಮಾಡಿ ಅದು ಮೊಳಕೆ ಬಂದಮೇಲೆ ಜೀವಾಮೃತ ಕೊಟ್ಟು ನಾವು ಮಾಡ್ತಾ ಹೋಗ್ತೀವಿ. ಆಗ ಆ ಕೆಳಗಡೆ ಮಣ್ಣನ್ನು ಮತ್ತು ಮಣ್ಣಲ್ಲಿರೋಂಥ ಸೂಕ್ಷ್ಮಾಣು ಜೀವಿಗಳನ್ನು ರಕ್ಷಣೆ ಮಾಡಬೇಕಲ್ಲ, ಅದಕ್ಕೆ ಬೆಳೆ ಬರೋ ತನಕನ ಎಡೆ ಕುಂಟೆ ಅಂತ ಹೊಡೆಯೋರು ಅಥವಾ ಹತ್ತು ಕುಂಟೆ ಅಂತ ಹೊಡೆಯೋರು. ಆ ಅಂತರ್ ಬೇಸಾಯ ಮಾಡೋದ್ರಿಂದ ಏನಾಗೋದು, ಮೇಲ್ಗಡೆ ಒಂದು ಇಂಚು ಎರಡು ಇಂಚು ಮಣ್ಣು ಲೂಸ್ ಆಗೋದು, ಕೆಳಗಡೆ ಮಣ್ಣನ್ನು ಪ್ರೊಟೆಕ್ಟ್ ಮಾಡೋಂಥ ಕೆಲಸನ ಅದು ಮಾಡ್ತಾ ಇತ್ತು. ಇದು ಮಣ್ಣು ಮುಚ್ಚಿಗೆ ಕೆಲಸ ಆಗುತ್ತೆ. ಇನ್ನು ಜೀವಂತ ಮುಚ್ಚಿಗೆ ಮತ್ತು ಒಣ ತ್ಯಾಜ್ಯಗಳಿಂದ ಮುಚ್ಚುವಂಥದ್ದು, ಇದರಲ್ಲಿ ಯಾವುದು ಮುಖ್ಯವಾ ಪ್ರಮುಖವಾಗೋದು ಆಗುತ್ತೆ ಅಂತಂದರೆ, ಇಲ್ಲಿ ಒಣ ತ್ಯಾಜ್ಯಗಳನ್ನು ಮುಚ್ಚೋದಕ್ಕಿಂತನೂ ಜೀವಂತ ಮುಚ್ಚಿಗೆ ಏನು ಮಾಡ್ತೀವಿ ಅದು ಬಹಳ ಬಹಳ ಒಟ್ಟು ಕೆಲಸ ಮಾಡ್ತಾ ಹೋಗುತ್ತೆ. ಅಲ್ಲಿ ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಕೊಡುತ್ತೆ, ಆ ಸೂಕ್ಷ್ಮಾಣು ಜೀವಿಗಳಿಗೆ ಮನೆ ಮಾಡಿಕೊಡುತ್ತೆ, ಮಣ್ಣು ಕಾಯ್ದಂಗೆ ಮತ್ತು ಮಳೆ ರಭಸಕ್ಕೆ ಮಣ್ಣು ಕೊಚ್ಚಿ ಹೋಗ್ದಂಗೆ ಈ ಎಲ್ಲ ಕೆಲಸನ ಆ ಮುಚ್ಚಿಗೆ ಮಾಡ್ತಾರೆ, ಜೀವಂತ ಮುಚ್ಚಿಗೆ ಮಾಡ್ತಾ ಇರುತ್ತೆ. ಉದಾಹರಣೆಗೆ ನಾವು ಯಾವ್ದಾದ್ರು ದ್ವಿದಳ ಧಾನ್ಯ ಏಕದಳನ ಚೆಲ್ಲಿ ಬಿಡ್ಬೋದು, ಅಥವಾ ಅದನ್ನು ಮಾಡೋಕ್ಕಾಗಿಲ್ಲ ಅಂತಂದರೆ ಕಳೆ, ವೈವಿಧ್ಯತೆ ಕಳೆಗಳೇ ಅಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಎಲೆ ಕಳೆ ಉಳಿಯುತ್ತೆ, ಹುಟ್ಟುತ್ತೆ, ಹುಲ್ಲಿನ ಕಳೆ ಹುಟ್ಟುತ್ತೆ, ಗೆಡ್ಡೆ ಕಳೆ ಹುಟ್ಟುತ್ತೆ. ಅವೆಲ್ಲವೂ ಹುಟ್ಟಿದಾಗ ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಕವರ್ ಮಾಡ್ಕೊಂಬಿಟ್ಟು ಆ ಮಣ್ಣು ಜೀವಿಗಳಿಗೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ರಕ್ಷಣೆ ಮಾಡ್ತಾ ಮಣ್ಣು ಜೀವಿಗಳಿಗೆ ಆಹಾರ ಕೊಡ್ತಾ ಅದು ಹೋಗ್ತಾ ಹೋಗುತ್ತೆ. ಜೊತೆಯಲ್ಲಿ ಇನ್ನೊಂದು ಮುಖ್ಯವಾದಂಥ ಕೆಲಸ, ಅಲ್ಲಿ ಸೂರ್ಯನ ಶಾಖ ಬಿಸಿಲು ಮಣ್ಣಿಗೆ ತಾಗದಂಗೆ ನೋಡ್ಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಅದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹಂತದಲ್ಲಿ ಆ ಕಾರ್ಬೋಹೈಡ್ರೇಟನ್ನು ನಿರ್ಮಾಣ ಮಾಡಿಕೊಳ್ಳುತ್ತಲ್ಲ, ಅದು ತನ್ನ ಸಿಕ್ಸ್ ತನ್ನ ದೇಹ ಪೋಷಣೆಗೆ ಅರುವತ್ತು ಭಾಗ ತಿಂದು ಇನ್ನು ನಲವತ್ತು ಭಾಗನ ಮಣ್ಣು ಸೂಕ್ಷ್ಮಾಣು ಜೀವಿಗಳು ಏನಿದ್ದು ಮಣ್ಣಲ್ಲಿ ಅದಕ್ಕೆ ಕಾರ್ಬೋಹೈಡ್ರೇಟ್ನ ಕೊಡ್ತಾ ಹೋಗುತ್ತೆ ಬೇರಿನ ಮೂಲಕವಾಗಿ. ಹಾಗಾಗಿ ಇಲ್ಲಿ ಎರಡೂ ಕೆಲಸ ಸೈಮಲ್ಟೇನಿಯಸ್ ಆಗಿ ಒಟ್ಟೊಟ್ಟಿಗೆ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಮಗೆ ಜೀವಂತ ಮುಚ್ಚಿಗೆ ಬಹಳ ಪ್ರಮುಖವಾದಂಥ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಸ್ಟ್ರಾ ಮಲ್ಚಿಂಗ್ ಅಂದರೆ ಒಣ ತ್ಯಾಜ್ಯಗಳನ್ನು ಮುಚ್ಚೋಂಥದ್ದು, ಅದನ್ನು ನಾವು ಮಾಡಿದಾಗ ಏನಾಗುತ್ತೆ ಅಂತಂದರೆ ಒಣ ತ್ಯಾಜ್ಯನ ಮುಟ್ತೀವಿ, ಅದು ಡಿಕಂಪೋಸ್ ಆಗುತ್ತೆ, ಮಣ್ಣನ್ನು ರಕ್ಷಣೆ ಮಾಡುತ್ತೆ ಸತ್ಯ. ಜೊತೆಯಲ್ಲಿ ಡಿಕಂಪೋಸ್ ಆಗಿ ಬಯೋಮಾಸ್ ನಿರ್ಮಾಣ ಆಗಿ ಆರ್ಗ್ಯಾನಿಕ್ ಕಾರ್ಬನ್ ಕೊಡುತ್ತೆ ನಿಜ, ಪೋಷಕಾಂಶನ ರಿಲೀಸ್ ಮಾಡುತ್ತೆ, ಅದು ಸತ್ಯ. ಆದರೆ ಇಲ್ಲಿ ಜೀವಂತ ಮುಚ್ಚಿಗೆ ಇಷ್ಟು ಕೆಲಸ ಮಾಡ್ತಾ ಅದು ಸತ್ತ ಮೇಲೆ ಏನು ಒಣ ತ್ಯಾಜ್ಯ ಮಾಡುತ್ತಲ್ಲ ಅಷ್ಟು ಕೆಲಸನ ಅದು ಕಾಂಟ್ರಿಬ್ಯೂಷನ್ ಕೊಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಮಗೆ ನೈಸರ್ಗಿಕ ಕೃಷಿಯ ಮೂರನೇ ಸ್ಟೆಪ್ ಏನಿದೆ, ಈ ಮುಚ್ಚಿಗೆನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಮಣ್ಣು ರಕ್ಷಣೆ ಆಗುತ್ತೆ, ಜೊತೆಯಲ್ಲಿ ಸೂಕ್ಷ್ಮಾಣು ಜೀವಿಗಳು ಡೆವಲಪ್ ಆಗ್ತವೆ, ಮಣ್ಣು ಜೀವಿಗಳು ಡೆವಲಪ್ ಆಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಪರ್ಯಾವರಣ ನಿರ್ಮಾಣ ಆಗುತ್ತಲ್ಲ, ನ್ಯಾಚುರಲ್ ಕ್ಲೈಮೇಟ್ ಏನು ನಿರ್ಮಾಣ ಆಗುತ್ತಲ್ಲ, ಅಲ್ಲಿ ಅಲ್ಲಿ ಮುಚ್ಚಿಗೆ ಕೆಳಗಡೆ ನಿರ್ಮಾಣ ಆಗಿ ನೂರಾರು ಜಾತಿ ಹುಳ ಹುಪ್ಪಟೆಗಳು ಅಲ್ಲಿ ವಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಮಣ್ಣನ್ನು ಶುಭ್ರಗೊಳಿಸೋವಂಥದ್ದು, ಮಣ್ಣು ಜೀವಿಗಳು ಆಕ್ಟಿವೇಶನ್ ಆಗೋವಂಥದ್ದು, ಇಷ್ಟು ಕೆಲಸನ ಬಯೋಡೈಮಿಕ್ಕಾಗಿ ಅದು ಕೆಲಸ ಮಾಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಮಗೆ ಈ ಮೂರು ಮುಚ್ಚಿಗೆಗಳಿಗಿಂತ ನಮಗೆ ಜೀವಂತ ಮುಚ್ಚಿಗೆ ಏನಿದೆ ಅದು ಎರಡು ಮೂರು ಹಂತದ ಬೆನಿಫಿಟನ್ನು ರೈತನಿಗೆ ಕೊಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ಮುಚ್ಚಿಗೆ ಮಾಡಬೇಕು. ಇನ್ನು ಒಣತ್ಯಾಜ್ಯದಿಂದನೇ ನಾವು ಮುಚ್ಚಿಗೆ ಮಾಡೋದೇ ಆಗಿದ್ದರೆ ನಾವು ಅರ್ಧ ಅಡಿ ಮೇಲೆ ಅದನ್ನು ಮಾಡಬಾರ್ದು. ಅರ್ಧ ಅಡಿ ದಪ್ಪಕ್ಕೆ ನಾವು ಮುಚ್ಚಿಗೆ ಮಾಡಬೇಕು. ಅದಕ್ಕೆ ಸಾಕಷ್ಟು ಮೆಟೀರಿಯಲ್ ಬೇಕಾಗುತ್ತೆ. ಹಾಗಾಗಿ ಆ ಒಣತ್ಯಾಜ್ಯನ ತರೋದು ರೈತನಿಗೆ ಕಷ್ಟವಾಗುತ್ತೆ. ಆ ಕಾರಣಕ್ಕಾಗಿ ಕಳೆನೇ, ವೈವಿಧ್ಯವಾದಂಥ ಕಳೆಗಳನ್ನೇ ಬೆಳೆಸೋಂಥ ಕ್ರಮಕ್ಕೆ ನಾವೇನಾದ್ರು ಮುಂದಾಗಿದ್ದರೆ ನೈಸರ್ಗಿಕ ಕೃಷಿಯ ಮೂರನೇ ಸ್ಟೆಪ್ ಏನಿದೆ ಇದು ಪರಿಪೂರ್ಣವಾಗಿ ಮುಕ್ತಾಯ ಆಗುತ್ತೆ ಮತ್ತು ಅದು ರೈತನ ಸುಸ್ಥಿರತೆಗೆ ಅದು ನೆರವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಾರದ ಮಾತಲ್ಲಿ ನಾನು ಮುಚ್ಚಿಗೆ ಬಗ್ಗೆನೇ ಮಾತಾಡಿದ್ದೀನಿ. ಇದನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ನಮ್ಮ ಬದುಕನ್ನು ಕಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಾರದ ಮಾತು ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅಂಥವರು ಸಬ್ಸ್ಕ್ರೈಬರ್ ಆಗಿ ನಾವೆಲ್ಲ ಸೇರಿ ಈ ನೈಸರ್ಗಿಕ ಕೃಷಿಯ ರಥನ ಎಳೆಯೋಣ ಅಂತ ಹೇಳ್ತಾ ಇವತ್ತಿನ ವಾರದ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.